ಎಲ್ರಿಗೂ ನಮಸ್ಕಾರ ರೀ. ಬಸವೇಶ್ವರ ಖಾನಾವಳಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ರೀ. ನಾವು ಇವತ್ತ ಶೇಂಗಾದ ಉಂಡೆ ಮಾಡಾಕತ್ತೀವ್ರಿ. ಶೇಂಗಾದ ಉಂಡೆ ಯಾರೋ ಒಬ್ರು ಸರ್ ಕೇಳಿದ್ರು ಕಮೆಂಟ್ನಾಗ, ಸಿಹಿ ಉಂಡೆ ಮಾಡಿ ತೋರಿಸ್ರಿ ಅಂತಂದ. ನಾವು ಇದನ್ನ ಶೇಂಗಾದ ಉಂಡೆ ನಮ್ಮ ಹೋಟೆಲ್ದಾಗನು ಮಾಡ್ತೇವ್ರಿ. ಅದಕ್ಕ ನಾನು ಅದನ್ನ ನಿಮ್ಗ ಕಮ್ಮಿ, ನಾವೆಲ್ಲ ಜಾಸ್ತಿ ಜಾಸ್ತಿ ಮಾಡ್ತೀವಲ್ರಿ, ಅಷ್ಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗಂಗಿಲ್ಲಲ್ಲ, ಅದಕ್ಕ ಸ್ವಲ್ಪ ಸ್ವಲ್ಪ ಮಾಡಿ ತೋರಿಸ್ತೇನ್ರಿ. ನಿಮ್ಮ ಮನೆಗೆ ಅನುಕೂಲ ಆಗೋ ಥರ ಮಾಡಿ ತೋರ್ಸಾಕತ್ತೇನ್ರಿ. ಈಗ ಏನೇನ್ ಬೇಕಂತಂದು ನೋಡನ್ರಿ. ಈಗ ಎರಡ್ ಬಟ್ಲ ಶೇಂಗಾದ ಕಾಳು ತೊಗೊಂಡೇನ್ರಿ ನಾನು. ಇದನ್ನ ತೂಕ ಮಾಡಿಲ್ರಿ ನಾನು. ತೂಕ ಮಾಡಿದಂದ್ರ ಬೆಲ್ಲ ಕಮ್ಮಿ ತಗೋಬೇಕಾಗತ್ತ. ಅರ್ಧ ಕೆಜಿ ಶೇಂಗಾದ ಕಾಳಿಗೆ ಮುನ್ನೂರ್ ಗ್ರಾಮ್ ಬೆಲ್ಲ ತಗೋಬೇಕಾಗತ್ತ. ಹಂಗಾಗಿ ಒಬ್ಬೊಬ್ರ ಮನ್ಯಾಗ ತೂಕ ಮಾಡಾಕ ಮಷಿನ್ ಇರುತ್ತ, ಒಬ್ಬೊಬ್ರ ಮನ್ಯಾಗ ಇರಂಗಿಲ್ಲಲ್ರಿ. ಅದಕ್ಕ ನಾನು ಈಗ ಬಟ್ಲದಾಗ ತೋರ್ಸಾಕತ್ತೀನಿ. ಈಗ ಎರಡ್ ಬಟ್ಲ ಶೇಂಗಾದ ಕಾಳು ತಗೊಂಡೇನ್ರಿ. ಎರಡ್ ಬಟ್ಲ ಶೇಂಗಾದ ಕಾಳಿಗೆ ಒಂದ್ ಬಟ್ಲ ಬೆಲ್ಲ ಬೇಕಾಗತ್ರಿ. ಬೆಲ್ಲ ಕಮ್ಮಿ ಬೇಕು. ಮತ್ತೆ ಒಂದ್ ಸ್ವಲ್ಪ ತುಪ್ಪ ತಗೊಂಡೇನ್ರಿ. ಮತ್ತೆ ಒಂದು ನಾಲ್ಕು ಏಲಕ್ಕಿ ತಗೊಂಡೇನ್ರಿ. ಮತ್ತೆ ಇದು ಜಾಯಿಕಾಯಿ ರೀ, ಜಾಯಿಕಾಯಿ ಅರ್ಧ ತಗೊಂಡೇನಿ. ಮತ್ತೆ ಇದನ್ನ ಹುರಿದು ಪುಡಿ ಮಾಡಿ ಮಾಡ್ಬೇಕು. ನಾನು ಅದನ್ನ ಉರಿಯ ತೋರಿಸ್ತೇನೆ ರೀ. ಈಗ ಒಲೆ ಮೇಲೆ ಬಾಣ್ಲಿ ಇಟ್ಕೊಂಡೇವ್ರಿ. ಒಂದ್ ಬಾಣ್ಲಿ ಇಟ್ಟು ಅದು ಶೇಂಗಾದ ಕಾಳು ಉರಿಯಾಕ್ರಿ ಇದು. ಈಗ ಒಲೆ ಹಚ್ಚನ್ರಿ. ಈಗ ಶೇಂಗಾದ ಕಾಳು ಹಾಕನ್ರಿ. ಇದು ಉರಿಬೇಕಂದ್ರ ನೀವು ಒಲಿ ಮಾ ಭಾಳ ಸಣ್ಣ ಇಟ್ಕೋಬೇಕ್ರಿ. ಒಂದ್ ಸ್ವಲ್ಪ ಉರಿಯೋ ತನಕ ಸ್ವಲ್ಪ ಜೋರ್ ಇರ್ಲಿ. ಆಮೇಲೆ ಅರ್ಧ ಹುರಿದಾದ್ಮೇಲೆ ಒಲಿ ಭಾಳ ಸಣ್ಣ ಇಟ್ಕೊಂಡ ನಿಧಾನಕ್ಕೆ ಉರಿಬೇಕ್ರಿ ಇದನ್ನ. ಬೇಳೆನ ಸಿಗುತ್ತದ, ಹುರಿದಿರೋ ಬೇಳೆ ಅದನ್ನ ತಗೊಂಬಂದಿರ್ತೀವಿ ನಾವು. ಒಂದ್ ಕ್ವಿಂಟಲ್ ಗಟ್ಲೆ ತಂದ್ ಇಟ್ಕೊಂಡ್ಬಿಡ್ತೀವಿ ನಾವು. ಶೇಂಗಾ ಹೋಳಿಗೆಗೆ ಬೇಕು ಮತ್ತ ಉಂಡಿಗೆ ಬೇಕಲ್ರಿ. ಹಂಗಾಗಿ ನಾವು ಒಂದೊಂದ್ ಕ್ವಿಂಟಲ್ ಒಂದೇ ಸಲ ತಂದ್ ಇಟ್ಕೊಂಡ್ಬಿಡ್ತೀವಿ. ಶೇಂಗಾದ ಉಂಡಿ ಇದು ಭಾಳ ಚಲೋ ರೀ ಇದು ಆರೋಗ್ಯಕ್ಕ. ಶೇಂಗಾ ಬೆಲ್ಲ ತಿಂದ್ರಂತೂ ಗಂಡ್ ಮಕ್ಳಿಗೆ ಭಾರಿ ತಾಕತ್ರಿ ಇದು. ಮತ್ತೆ ಶೇಂಗಾದ ಉಂಡಿ ಇದನ್ನ ಮಾಡಿ ಮನ್ಯಾಗ ಇಟ್ರಿ ಅಂದ್ರ ನಿಮ್ ಮಕ್ಳಿಗೆ ಅವಾಗ ಅವಾಗ ಒಂದೊಂದ್ ಕೊಡಾಕ್ ಬರ್ತೈತಿ. ಇದೇನ್ ಜಲ್ದಿ ಕೆಡಂಗಿಲ್ರಿ ಇದು. ಇದು ಭಾಳ ದಿನ ಇಟ್ಕೋಬಹುದು, ಒಂದ್ ಹದಿನೈದು ಇಪ್ಪತ್ತು ದಿನ ಇಡ್ಬೋದು, ಏನ್ ಆಗಂಗಿಲ್ಲ ಇದು. ಯಾಕಂದ್ರ ನಾವ್ ಇದಕ್ಕ ನೀರ ಮುಟ್ಸಿರಂಗಿಲ್ಲ, ಹಂಗಾಗಿ ಇದು ಕೆಡಂಗಿಲ್ಲ. ಈಗ ಅರ್ಧ ಹುರ್ದೈತಲ್ರಿ, ಒಲಿ ಸಣ್ಣ ಮಾಡ್ತೀನಿ ನಾನು. ಈ ಅದಕ್ಕ ಹುರ್ದಿಂದ ನೀವು ಒಲಿ ಸಣ್ಣ ಮಾಡ್ಕೊರಿ. ಇದು ಇನ್ನ ಈಗೇನ್ ಅರ್ಧ ಇಷ್ಟು ಟೈಮ್ ಹುರ್ದಿವಿ, ಇನ್ನ ಇಷ್ಟು ಟೈಮ್ ಹುರಿಬೇಕು ಇದನ್ನ. ಇದು ಹುರಿಯೋದ್ರಾಗನ ಇದ್ರದ್ದೆಲ್ಲ ಉಂಡಿ ರುಚಿ ಇರೋದ್ರಿ. ನಿಧಾನಕ್ಕ ಹುರ್ಕೋಬೇಕು ಇದನ್ನ. ಮತ್ತೆ ಒತ್ತಿ ಹೋತಂದ್ರನ ಒತ್ತಿದ ವಾಸನೆಕ್ಕ ಉಂಡಿ, ಮತ್ತೆ ಹಸಿ ಹಸಿ ಇದ್ರ ಹಸಿ ಹಸಿ ವಾಸನೆ ಆಗುತ್ತ. ಒಂದ್ ಅದಕ್ಕ ಹುರ್ಕೋಬೇಕು ಇದನ್ನ. ಹ್ಮ್ ನೋಡ್ರಿ ಈಗ ಹುರಿದಾಗೈತಿ ಇದು. ಹಿಂಗತೆ ಕೆಂಪಗ ಹುರ್ಕೋಬೇಕ ಅಂದ್ರೆ ಸಿಪ್ಪಿ ಚಂದ ಬಿಡ್ತೈತ್ರಿ ಇದು, ರುಚಿ ಬರ್ತೈತಿ ಉಂಡೆ. ಈಗ ನಾನು ಇದನ್ನ ಆರಾಕಿಡ್ತೇನ್ರಿ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನ ಸಿಪ್ಪೆ ತಕೊಂಬಂದೇನ್ರಿ. ಹಿಂಗ ಹಿಂಗತೆ ಬ್ಯಾಳೆ ಮಾಡ್ಕೋಬೇಕ್ರಿ ಇದನ್ನ. ಈಗ ನಾವು ಒಂದ್ ಬಟ್ಲ ಬೆಲ್ಲ ತಗೊಂಡಿದ್ವಲ್ರಿ, ಇದಕ್ಕೆ ಹಾಕ್ತೀನಿ. ಮತ್ತ ಅರ್ಧ ಜಾಯಿಕಾಯಿ, ಆಮೇಲೆ ನಾಲ್ಕು ಏಲಕ್ಕಿ. ಈಗ ಇದನ್ನ ಮಿಕ್ಸ್ ಮಾಡಿ ನಾನು ಇದನ್ನ ಮಿಕ್ಸಿಗೆ ಹಾಕೊಂಡ್ ಬರ್ತೇನ್ರಿ.
ಈಗ ನಾವ್ ಇದನ್ನ ಪುಡಿ ಮಾಡ್ಕೊಂಡ್ ಬಂದಿವಲ್ರಿ. ಒಂದ್ ಜಾರ ಹಿಂಗತ್ತೆ ಹಾಕ್ಯಬೇಕು, ಫುಲ್ ಸಣ್ಣ ಮಾಡ್ಕೋಬೇಕ್ರಿ. ಫುಲ್ ಹಿಂಗತ್ತೆ ಉಂಡೆ ಆಗ್ಬೇಕದ, ಹಂಗತ್ತೆ ಮಾಡ್ಕೋಬೇಕು. ಇನ್ನೊಂದ್ ಜಾರ ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ಅಂದ್ರೆ ನಮಗ ಇದು ಉಂಡೆಗ ಗಟ್ಟಿ ಉಂಡೆ ಕಟ್ಟಕ ಮೆತ್ತಗನು ಸಿಗತ್ ನಮಗ. ಆಮೇಲೆ ಇದ್ರಾಗ ಒಂದೊಂದ್ ಅಲ್ಲೊಂದ್ ಅಲ್ಲೊಂದ್ ಕಾಳು ಬಾಯಿಗೆ ಸಿಗ್ತಲ್ಲ, ಅವಾಗ ಉಂಡೆ ಟೇಸ್ಟ್ ಅನ್ಸುತ್ತ. ಅದಕ್ಕ ನಾವ್ ಇನ್ನ ಇದು ಮಿಕ್ಕಿರೋದು ಇನ್ನೊಂದ್ ಐತಲ್ಲ, ಇನ್ನೊಂದ್ ಜಾರ ಆಗತ್ತಿದು, ಇದನ್ನ ತರಿ ತರಿಯಾಗಿ ರುಬ್ಕೊಂಬರ್ತೀನಿ. ಇಲ್ಲಿ ನೋಡ್ರಿ, ಒಂದ್ ಜಾರ ಹಿಂಗತ್ತೆ ಬಾಳ ಪುಡಿ ಪುಡಿ ಮಾ ಸಣ್ಣ ಮಾಡಿಲ್ಲ, ಹಿಂಗತ್ತೆ ಕಾಳು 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 ಕಾಣ್ಬೇಕಿದು. ಈಗ ಇವೆರಡು ಮಿಕ್ಸ್ ಮಾಡೋಣ. ಹ್ಮ್ ಈಗ ಎರಡು ಮಿಕ್ಸ್ ಮಾಡಿವಲ್ರಿ. ಈಗ ಇದಕ್ಕ ನಾವು ತುಪ್ಪ ತಗೊಂಡಿದ್ವಲ್ರಿ, ಆ ತುಪ್ಪನ ಇದಕ್ಕ ಹಾಕ್ತೇನೆ ನಾನು. ನಾನು ಇದು ಒಂದ್ ಎರಡ್ ಚಮಚ ತುಪ್ಪ ತಗೊಂಡೇನ್ರಿ. ನಾನು ಒಲಿ ತಳಗ ಒಲಿ ಹಚ್ಚಿಲ್ರಿ, ಒಲಿ ಆಫ್ ಆಗೈತೆ, ಮತ್ ಒಲಿ ಹಚ್ಚಿ ಹಚ್ಚಿರಿ. ಒಲಿ ಹತ್ತೈತಿ ಏನಂತಂದ ನಾನು ಒಲಿ ಮೇಲೆ ಇಟ್ಟು ಮಾಡಾಕತ್ತೀನಲ್ಲ, ಹಂಗಾಗಿ ಮತ್ತೆ ಏನ್ರ ಮಿಸ್ಟೇಕ್ ಮಾಡ್ಕೊಬೇಡ್ರಿ. ನೀಟಾಗ ಒಂದ್ಸಲ ಕೈಲೇ ಕಲಿಸ್ಬಿಡ್ರಿ, ಎಲ್ಲ ಚಂದ ಕಲಿತೈತಿ ಕೈಲಾದ್ರ. ನಾವು ಚುಚ್ಚುಗಿಲ್ ಕಲ್ಸಿರ ಅಷ್ಟು ಚಲೋ ಕಲಿಯಂಗಿಲ್ಲ ಅದ. ಹಿಂಗತ್ತೆ ಕೈಲಿ ಕಲಿಸ್ಬಿಡ್ರಿ. ಈಗ ಇದನ್ನ ಉಂಡೆ ಮಾಡ್ಕೊಳ. ಎಲ್ಲ ಉಂಡೆನೇ ಹಿಂಗತ್ತೆ ಕಟ್ಕೊಂಡ್ಬಿಡ್ರಿ. ನೀವೆಲ್ಲಾರು ಹೊರಗೆ ಟ್ರಿಪ್ ಹೋದ್ರೆ ಇದನ್ನ ಉಂಡೆ ಮಾಡ್ಕೊಂಡು ಹೋದ್ರಿ ಅಂದ್ರೆ ನಿಮ್ಗೆ ಅನುಕೂಲ ಆಗುತ್ತಾ. ಎಷ್ಟ್ ದಿನ ಇಟ್ರಿ ಏನಾಗಲ್ಲಲ್ರಿ, ಇದು ಹುರಿದು ಎಲ್ಲ ಚೊಲೋತ್ನಾಗ ಹುರಿದು ಮಾಡಿವಲ್ಲ, ಏನು ನಿಮ್ಗೆ ವಾಸನೆ ಗೀಸನೆ ಏನು ಬರಂಗಿಲ್ಲ. ಇದು ಉಂಡೆ ಎಷ್ಟ್ ದಿನ ಇಟ್ರನ ಡಬ್ಬದಾಗ ಹಾಕಿ ನೀವು ಮುಚ್ಚಿಟ್ಕೋಬೋದು ಮನ್ಯಾಗ. ನಾವು ಎಲ್ಲಾರ ಹೊರಗ ಟ್ರಿಪ್ ಹೊಂಟಿರ್ತೀವಲ್ರಿ, ಅವಾಗ ಹಿಂಗತ್ತೆ ನಾವು ಊರ್ ಕಡೆ ಸಜ್ಜಿ ರೊಟ್ಟಿ, ಕಡಕ್ ರೊಟ್ಟಿ, ಚಟ್ನಿ ಪುಡಿ, ಇಂಥ ಉಂಡಿ ಹೋಳ್ಗಿ ಇದನ್ನ ಮಾಡ್ಕೊಂಡು ಹೋಗಾದ್ರೆ ನಾವು ಒಂದೊಂದ್ ಕಡೆ ಊಟ ಸಿಗ್ತಿರ್ತೈತಿ, ಒಂದೊಂದ್ ಕಡೆ ಊಟ ಸಿಗ್ತಿರಂಗಿಲ್ಲಲ್ಲ. ಅಂತ ಟೈಮ್ನಾಗ ಇವು ಅನುಕೂಲ ಆಕ್ಕವ್ರಿ ನಮಗ. ಹೊರಗ್ ಹೋದಾಗ ಹೊರಗ್ ಹೋದಾಗ ಜಾಸ್ತಿ ಇಂಥವು ತಗೊಂಡ್ ಹೋಗ್ಬೇಕ್ರಿ, ಯಾಕಂದ್ರೆ ಇವು ಕೆಡಂಗಿಲ್ಲಲ್ಲ, ಇಂಥವ ಅನುಕೂಲ ಆಗದ್ ನಮ್ ಹೊರಗ. ನೋಡ್ರಿ ಎಷ್ಟ್ ಚಲೋ ಬಂದು ಉಂಡಿ ಹಿಂಗತೆ ಮಾಡ್ಕ್ಯಾರಿ. ನೀವು ಯಾವಾಗ ಮನ್ಯಾಗ ಏನಾರ ಉಂಡಿ ಮಾಡ್ಬೇಕಂದಾಗ ಶೇಂಗಾದ ಉಂಡಿ ಇಷ್ಟ ನೋಡ್ರಿ. ಇದ ವಿಡಿಯೋ ಹಾಕ್ರಿ ಅಂತ ಹೇಳಿದ್ರಿ, ಒಂದ ಹಾಕೀನ್ರಿ. ನೀವು ನೋಡ್ರಿ ಮನ್ಯಾಗ ಒಂದ್ಸಲ ಮಾಡ್ರಿ, ಹೆಂಗೈತೆ ಅಂತ ಕಮೆಂಟ್ನಾಗ ತಿಳಿಸ್ರಿ. ಉಂಡಿ ನಿಮ್ಗೆ ಇಷ್ಟ ಆಗೇ ಹಾಕವ್ರಿ, ಯಾಕಂದ್ರೆ ಎಲ್ಲಾರು ಇಷ್ಟ ಪಡ್ತಾರೆ. ಇಲ್ಲಿ ನಮ್ಮ ಹೋಟೆಲ್ದಾಗ ಈ ಉಂಡಿ ಭಾಳ ಇಷ್ಟ ಪಡ್ತಾರೆ. ಇವತ್ ಮಾಡಿದ್ವಿ ಅಂದ್ರೆ ನಾಳೆಗೆನೆ ಇರಲ್ರಿ, ಅವು ಖಾಲಿ ಆಗ್ಬಿಟ್ಟಿರ್ತಾವ. ಶೇಂಗಾದ ಹೋಳಿಗೆ ಶೇಂಗಾದ ಉಂಡಿ ಭಾಳ ಇಷ್ಟ ಪಡ್ತಾರೆ ಇಲ್ಲಿ. ಹಿಂಗತೆ ಬ್ಯಾಳ್ ಬ್ಯಾಳಿ ಮ್ಯಾಲೆ ಕಾಣುವಂಗಿಲ್ರಿ. ಬ್ಯಾಳ್ ಬ್ಯಾಳಿ ಕಂಡ್ರ ಅದು ಅಲ್ಲೊಂದ್ ಅಲ್ಲೊಂದ್ ಬ್ಯಾಗ್ ಸಿಗ್ತೈತಲ್ಲ, ಅದು ಭಾಳ ರುಚಿ ಅನಸ್ತೈತಿ. ಪೂರ್ತಿ ಸಣ್ಣ ಆಗ್ಬಿಟ್ರ ನಾಲಿಗೆ ಅಂಟ್ಕೊಂಡ್ಬಿಡುತ್ರಿ, ಅದು ಅಂಗಳಕ್ ಅಂಟ್ಕೊಂಡ್ಬಿಡುತ್ತ. ನಾಲಿಗೆ ಅನ್ನೋದಕ್ಕಿಂತ ಅಂಗಳಕ್ ಅಂಟ್ಕೊಂಡ್ಬಿಡುತ್ತ, ಬಿಡೋದೇ ಇಲ್ಲ. ಮತ್ತ್ ನೀರ್ ಕುಡಿಬೇಕಾಗತ್ತ ತಿನ್ನೋ ಹೊತ್ನ್ಯಾಗ. ಅದಕ್ಕ ಸ್ವಲ್ಪ ಒಂದ್ ಜಾರ ಸಣ್ಣಗೆ ಹಾಕ್ಯಾರಿ, ಒಂದ್ ಜಾರ ಆ ತರಿ ತರಿಗೆ ಹಾಕ್ಯಾರಿ ಉಲ್ಟಾ ಪಲ್ಟಾ. ಅಂದ್ರ ಅದು ಹಿಂಗತೆ ಬರ್ಬೇಕಿದು ನೋಡ್ರಿ. ಈಗ ಈ ತರ ಹಿಂಗತೆ ಇದ್ರ ಇದು ನಾ ಅಂಗಳಕ್ ಅಂಟ್ಕೊನಂಗಿಲ್ಲ.
ನೋಡ್ರಿ, ನೀವು ಕೇಳ್ದಂತದ ಶೇಂಗಾದ ಉಂಡಿ ಘಮ ಘಮ ಉಂಡಿ ರೆಡಿ ಆಗೈತ್ರಿ. ನೀವು ಮನ್ಯಾಗ ಮಾಡ್ರಿ, ಹೆಂಗಾಗೈತೆ ಅಂತ ಹೇಳ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳ್ರಿ. ಎಲ್ಲಾ ನನ್ನ ದೇವ್ರುಗಳಿಗೂ ಶರಣು ಶರಣಾರ್ಥಿ.